Anti climax, anti climax, anti climax ಅಂತಲೇ ಹೇಳಬಹುದು. ಸೊ ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ ಪಂದ್ಯದಲ್ಲಿ ಸೊ ಭಾರತ ತಂಡ ಸೋತಿದೆ. ಅದು ಒಂದು ರೀತಿಯಲ್ಲಿ ಸೊ ಬಿಗ್ ಮಾರ್ಜಿನ್ ಅಂತಾನೆ ಹೇಳ್ಬೋದು. 50 ರನ್ಗಳ ಒಂದು ಮಾರ್ಜಿನಲ್ಲಿ ಭಾರತ ತಂಡ ಸೋತಿರುವಂಥದ್ದು ನಮ್ಮ ನ್ಯೂಜಿಲೆಂಡ್ ವಿರುದ್ಧ. ಆ್ಯಂಡ್ ಸೊ 5 T20 ಸರಣಿಯಲ್ಲಿ ಆಲ್ರೆಡಿ ಭಾರತ ತಂಡ 3 ಪಂದ್ಯಗಳನ್ನು ಗೆದ್ದು ಸರಣಿನ ತಮ್ಮದಾಗಿಸಿಕೊಂಡ್ರೂ ಕೂಡ ಸೊ ಇನ್ನೂ 2 ಪಂದ್ಯಗಳಲ್ಲಿ ಸೊ ಗೆದ್ದಿದ್ರೆ ಸೊ ಕ್ಲೀನ್ ಸ್ವೀಪ್ ಆಗಿರುವಂಥದ್ದು. ಬಟ್ ಸೊ ಈ ಒಂದು ನಾಲ್ಕನೇ ಪಂದ್ಯದಲ್ಲಿ ಸೊ ನ್ಯೂಜಿಲೆಂಡ್ ವಿರುದ್ಧ ಭಾರತ ತಂಡ 50 ರನ್ಗಳ ಒಂದು ಸೋಲನ್ನು ಕಂಡಿದೆ ಅಂತಲೇ ಹೇಳ್ಬೋದು. ಕೊನೆಯಲ್ಲಿ ಅಲ್ಲಿ ಶಿವಂ ದೂಬೆ ಒಂದು ಅದ್ಭುತವಾದಂಥ ಒಂದು ಇನ್ನಿಂಗ್ಸ್ನ ಆಡ್ತಾರೆ. ಬಟ್ ಆ್ಯಂಟಿ ಕ್ಲೈಮ್ಯಾಕ್ಸ್ ಏನಕ್ಕೆ ಹೇಳಿದೆ ಅಂತಂದರೆ, ನಾನ್ ಸ್ಟ್ರೈಕರಲ್ಲಿ ಇದ್ದು ಸೊ ಅಲ್ಲಿ ರನ್ಔಟ್ ಆಗೋದು ಅಂತಂದರೆ ಅದಕ್ಕಿಂತ ಬೇಜಾರಾಗುವಂಥ ಸಂಗತಿ ಇನ್ನೊಂದಿಲ್ಲ. ನನ್ನ ಪ್ರಕಾರ ಶಿವಂ ದೂಬೆ ಇದ್ದಿದ್ದಿದ್ರೆ ಸೊ ಮೇ ಬಿ ಚಾನ್ಸ್ ಇತ್ತು ಇಂಡಿಯಾಗೆ ವಿನ್ ಮಾಡಲಿಕ್ಕೆ ಅಂತ. Because ಇನ್ನೂ ಓವರ್ಸ್ಗಳಿತ್ತು ಆ್ಯಂಡ್ ಸೊ ರಿಕ್ವೈರ್ಡ್ ರನ್ ಕೂಡ ಅಂಥದ್ದೇನು ಇರಲಿಲ್ಲ. ಆ್ಯಂಡ್ ಒಳ್ಳೆ ರೀತಿಯಲ್ಲಿ ಸ್ಟ್ರೈಕ್ನ ಮಾಡ್ತಿದ್ರು ಶಿವಂ ದೂಬೆ ಅವರು ಬಾಲ್ನ. ಸೊ ಮೇ ಬಿ ಅವರ ಒಂದು ಆಟ ನೋಡ್ತಾ ಇದ್ರೆ ಸೊ ವಿನ್ ಮಾಡ್ತಿದ್ರು ಅಂತ ಅನ್ಸುತ್ತೆ. ಬಟ್ ಹರ್ಷಿತ್ ರಾಣಾ ಅವರ ಒಂದು ಆ ಶಾಟ್ ಏನು ಬರುತ್ತೆ ನಾನ್ ಸ್ಟ್ರೈಕರ್ ಎಂಡಲ್ಲಿ, ಆ ಬಾಲು ಸೊ ಮ್ಯಾಟ್ ಹೆನ್ರಿ ಅವರ ಕೈಗೆ ತಾಗಿ ಸ್ಟಂಪ್ಸ್ಗೆ ಬಡಿದಿರೋದ್ರಿಂದ ರನ್ಔಟ್ ಆಗ್ತಾರೆ ಶಿವಂ ದೂಬೆ ಅವರು. ಅದಾದ್ಮೇಲೆ ಹೋಪ್ಸ್ ಎಲ್ಲ ಹೋಯ್ತು ಅಂತ ಹೇಳ್ಬೋದು. ಆ್ಯಂಡ್ ಸೊ 50 ರನ್ಗಳ ಒಂದು ಭರ್ಜರಿ ಜಯನ ನ್ಯೂಜಿಲೆಂಡ್ ಕಂಡಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಈ ಸೀರೀಸ್ನಲ್ಲಿ 3 ಪಂದ್ಯಗಳಾದಮೇಲೆ ಸೊ ನ್ಯೂಜಿಲೆಂಡ್ ಗೆದ್ದಿರುವಂಥದ್ದು ಸೊ ಅವರಿಗೆ ಒಂದು ಸ್ವಲ್ಪ ಸಮಾಧಾನ ತಂದಿರುತ್ತೆ ಅಂತಲೇ ಹೇಳ್ಬೋದು. ಓಕೆ, ಆ್ಯಂಡ್ ಇವತ್ತಿನ ಪಂದ್ಯ ಸೊ ಟಾಸ್ ಗೆದ್ದಂತಹ ನಮ್ಮ ಸೂರ್ಯಕುಮಾರ್ ಯಾದವ್ ಅವರು ಅಗೇನ್ ಬೌಲಿಂಗ್ನ ತಗೊಂತಾರೆ. ಆ್ಯಂಡ್ ಒಂದು ಚೇಂಜಸ್ ಕೂಡ ಮಾಡಿರ್ತಾರೆ ಇವತ್ತು. ಇಶಾನ್ ಕಿಶನ್ ಬದಲಿಗೆ ಸೊ ಅರ್ಷದೀಪ್ ಸಿಂಗ್ ಅವ್ರನ್ನ ತಗೊಂಡು ಬಂದಿರ್ತಾರೆ. ಆ್ಯಂಡ್ ನ್ಯೂಜಿಲೆಂಡ್ ಕಡೆ ಕೂಡ ಒಂದು ಚೇಂಜಸ್ ಇರುತ್ತೆ. ಆ್ಯಂಡ್ ಸ್ಟಾರ್ಟಿಂಗಲ್ಲಿ ನ್ಯೂಜಿಲೆಂಡ್ ಒಂದು ಒಳ್ಳೆ ಸ್ಟಾರ್ಟ್ನ ತಗೊಂತಾರೆ ಬ್ಯಾಟಿಂಗಲ್ಲಿ. ಕಾನ್ವೆ ಆದ್ರಾಗಿರ್ಬೋದು, ಸೈಫರ್ಟ್ ಆದ್ರಾಗಿರ್ಬೋದು, 100 ರನ್ಸ್ಗಳ ಒಂದು ಭರ್ಜರಿ ಪಾರ್ಟ್ನರ್ಶಿಪ್, ಅದು ಒಂದು ಒಳ್ಳೆ ಸ್ಟ್ರೈಕ್ ರೇಟಲ್ಲೇ ಮಾಡಿರುವಂಥದ್ದು. ಕೇವಲ 8.1 ಓವರ್ಗಳಲ್ಲಿ 100 ರನ್ಗಳನ್ನ ಕಂಪ್ಲೀಟ್ ಮಾಡ್ತಾರೆ. Devon Conway 44 in 23 deliveries, 4 boundary, 3 sixer, 191 strike ರೇಟಲ್ಲಿ ಬ್ಯಾಟ್ ಮಾಡಿರುವಂಥದ್ದು. And Seifert 62 in 36 deliveries, 7 boundary, 3 sixer, ಅದ್ಭುತವಾಗಿರುವಂಥ ಒಂದು ಬ್ಯಾಟಿಂಗ್ನ ಆಡ್ತಾರೆ. ಆ್ಯಂಡ್ ಕೆಳಗಡೆಗೆ ಬಂದರೆ ಫಿಲಿಪ್ಸ್ 24 ರನ್ನು. ಆ್ಯಂಡ್ ಸೊ ಮಿಚೆಲ್ ಕೊನೆಯಲ್ಲಿ 39 ರನ್ನು 18 ಬಾಲಲ್ಲಿ 216 ಒಂದು ಸ್ಟ್ರೈಕ್ ರೇಟಲ್ಲಿ ಮಾಡಿರುವಂಥದ್ದು. ಆ್ಯಂಡ್ ಒಂದು ಒಳ್ಳೆ ಸ್ಟಾರ್ಟ್ ಸಿಕ್ಕಿರುತ್ತೆ. ಆ್ಯಂಡ್ ಎಂಡು ಕೂಡ ಅಷ್ಟೇ ಮಿಚೆಲ್ ಸಖತ್ತಾಗಿ ಮಾಡ್ತಾರೆ. ಸ್ಟಾರ್ಟಿಂಗಲ್ಲೇ ಏನು ಬ್ಯಾಟಿಂಗ್ ಮಾಡ್ತಾಯಿದ್ರು ಸೈಫರ್ಟ್ ಆ್ಯಂಡ್ ನಮ್ಮ ಕಾನ್ವೆ ಅವರು, ಸೊ 220 ಆಗಬಹುದು ಸ್ಕೋರು ಸೊ ಅಂತ ಅನ್ಕೊಂಡಿದ್ದೆ. ಬಟ್ ಸೊ ಕೊನೆಯಲ್ಲಿ ಸೊ 215ಗೆ ಈ ಒಂದು ಇನ್ನಿಂಗ್ಸ್ನ ಎಂಡ್ ಮಾಡ್ತಾರೆ ನ್ಯೂಜಿಲೆಂಡ್ ಅವರು. ಅದು ಮಿಚೆಲ್ ಅವರ ಒಂದು 39 ರನ್ಗಳಿಂದ, ಇಲ್ಲ ಅಂತ ಇನ್ನೂ ಕಡಿಮೆನೇ ಆಗಿರುವಂಥದ್ದು. ಸೊ ಮಿಚೆಲ್ ಅವರಿಂದ ಸೊ ಆ ಒಂದು 215 ರನ್ಗಳ ಒಂದು ಮೊತ್ತನ ಕಲೆ ಹಾಕ್ತಾರೆ. ಇನ್ನು ಬೌಲಿಂಗಲ್ಲಿ ಮಾತಾಡಬೇಕು ಅಂತಂದರೆ ಇಲ್ಲಿ ಒಂದು ಡೀಸೆಂಟ್ ಬೌಲಿಂಗ್ ಅಂತಂದರೆ ಅದು ನಮ್ಮ ಅರ್ಷದೀಪ್ ಸಿಂಗ್ 4 ಓವರಲ್ಲಿ 33 ರನ್ನು, 2 ವಿಕೆಟ್ ತೆಗಿತಾರೆ. ಹರ್ಷಿತ್ ರಾಣಾ ಸಿಕ್ಕಾಪಟ್ಟೆ ದುಬಾರಿ ಆಗ್ತಾರೆ ಇವತ್ತು 4 ಓವರಲ್ಲಿ 54 ರನ್ನು. ಬುಮ್ರಾ ಸೊ 4 ಓವರಲ್ಲಿ 38 ರನ್ನು, ದುಬಾರಿ ಆದರೂ ಒಂದು ವಿಕೆಟ್ ಮಾತ್ರ ತೆಗಿತಾರೆ. ಆ್ಯಂಡ್ ಇನ್ನು ಉಳಿದಂಗೆ ಕುಲ್ದೀಪ್ ಯಾದವ್ 2 ವಿಕೆಟ್ ತೆಗಿತಾರೆ. ಆ್ಯಂಡ್ ಬಿಷ್ಣೋಯ್ ಕೂಡ ಅಷ್ಟು 4 ಓವರಲ್ಲಿ 49, ತುಂಬ ದುಬಾರಿ ಆಗ್ತಾರೆ. ಓಕೆ, ಆ್ಯಂಡ್ ಈ ಒಂದು ಗುರಿನ ಬೆನ್ನತ್ತಂತಹ ಇಲ್ಲಿ ನಮ್ಮ ಭಾರತ ತಂಡಕ್ಕೆ ಸ್ಟಾರ್ಟಿಂಗಲ್ಲೇ ಮೊದಲ ಬಾಲಲ್ಲಿ ಅಭಿಷೇಕ್ ಶರ್ಮಾ ಅವರು ಔಟ್ ಆಗ್ತಾರೆ. ಮ್ಯಾಟ್ ಹೆನ್ರಿ ಬೌಲಿಂಗಲ್ಲಿ ಕಾನ್ವೆ ಅವರಿಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆ್ಯಂಡ್ ಸ್ಯಾಮ್ಸನ್ 24 ರನ್ 15 ಬಾಲಲ್ಲಿ, ಸೊ ಸ್ಟಾರ್ಟ್ ಏನೋ ಸಿಗುತ್ತೆ, ಬಟ್ ಅದನ್ನು ಬಿಗ್ ಇನ್ನಿಂಗ್ಸ್ ಕನ್ವರ್ಟ್ ಮಾಡಿಲ್ಲ. ಸೂರ್ಯಕುಮಾರ್ ಯಾದವ್ ಆಡಲಿಲ್ಲ. Rinku Singh 39 in 30, so decent innings ಅಂತಲೇ ಹೇಳ್ಬೋದು. ಸೊ ಸ್ಟ್ರೈಕ್ ರೇಟ್ ಅಂತ ಜಾಸ್ತಿ ಇರಲಿಲ್ಲ. ಸೊ ಅವರು ಕೂಡ ಒಂದು ಸ್ಟಾರ್ಟ್ ಏನೋ ಸಿಗುತ್ತೆ, ಬಟ್ ಅದನ್ನ ಬಿಗ್ ಇನ್ನಿಂಗ್ಸ್ ಆಗಿ ಕನ್ವರ್ಟ್ ಮಾಡೋಕ್ಕಾಗಿಲ್ಲ ಅಂತಲೇ ಹೇಳ್ಬೋದು. ಆ್ಯಂಡ್ ಹಾರ್ದಿಕ್ ಪಾಂಡ್ಯನ್ ಕೂಡ ಆಗಲಿಲ್ಲ.
ಶಿವಂ ದೂಬೆ ಒಬ್ಬರೇ ಒಂದು ಫೈಟಿಂಗ್ ಒಂದು ಕೊಟ್ಟಿರುವಂತಂದ್ರೆ ಈ ಒಂದು ರನ್ ಚೇಸಲ್ಲಿ. ಸೊ 65 ಮಾಡ್ತಾರೆ 23 ಬಾಲಲ್ಲಿ, 3 ಬೌಂಡ್ರಿ, 7 ಸಿಕ್ಸರ್ನ ಸಿಡಿಸ್ತಾರೆ 282 ಸ್ಟ್ರೈಕ್ ರೇಟಲ್ಲಿ. ಇಶ್ ಸೋದಿ ಬೌಲಿಂಗಲ್ಲಂತೂ ಸರಿ ಸರಿಯಾಗಿ ಶಾಟ್ಗಳನ್ನ ಬೀಸ್ತಾರೆ. ಅದ್ಭುತವಾಗಿರುವಂಥ ಇನ್ನಿಂಗ್ಸ್ ಅಂತ ಹೇಳ್ತೀನಿ. 15 ಬಾಲಲ್ಲಿ ಸೊ ಹಾಫ್ ಸೆಂಚುರಿ ಮಾಡ್ಕೊಂತಾರೆ. Third fastest half century in T20 internationals ಅಂತಲೇ ಹೇಳ್ಬೋದು. ಸೊ ಅಲ್ಲಿ ಫಸ್ಟ್ ಇರುವಂಥದ್ದು ಯುವರಾಜ್ ಸಿಂಗ್ ಆ್ಯಂಡ್ ಸೆಕೆಂಡ್ ಇರುವಂಥದ್ದು ಅಭಿಷೇಕ್ ಶರ್ಮಾ ಆ್ಯಂಡ್ ಸೊ ಥರ್ಡ್ ಅಲ್ಲಿ ಬರುವಂಥದ್ದು 15 ಬಾಲಲ್ಲಿ ಶಿವಂ ದೂಬೆ ಅವರು. ಓಕೆ, ಆ್ಯಂಡ್ ಈ ಒಂದು ಸೋಲಿನಿಂದ ಸೊ ಭಾರತ ತಂಡ ಇವಾಗ 3-1 ಒಂದು ಲೀಡಲ್ಲಿದ್ದಾರೆ ಈ ಸೀರೀಸಲ್ಲಿ. ಆ್ಯಂಡ್ ಸೊ ಇನ್ನೂ ಒಂದು ಪಂದ್ಯ ಇದೆ. ಸೊ ಆ ಪಂದ್ಯದಲ್ಲಿ ಯಾರು ಗೆಲ್ತಾರೆ ಅನ್ನುವಂಥದ್ದು ನೋಡುವಂಥ ವಿಚಾರ ನೆಕ್ಸ್ಟ್ ಪಂದ್ಯದಲ್ಲಿ. ಓಕೆ, ಆ್ಯಂಡ್ ಇದಾಗಿತ್ತು ಇವತ್ತಿನ ಪಂದ್ಯದ ರಿವ್ಯೂ. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೈಪ್ ಬಟನ್ನ ಒತ್ತೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬೈ ಬಾಯ್.